ಇಂದು ಫೆಬ್ರವರಿ ಹದಿನಾರನೇ ತಾರೀಕು ಭಾನುವಾರ ಸಂಕಟಹರ ಚತುರ್ಥಿ. ನಿಮ್ಮ ಕಷ್ಟಗಳನ್ನು ಹೋಗಲಾಡಿಸುವ ತುಂಬ ಶಕ್ತಿವಂತವಾದಂಥ ಪೂಜೆ. ಫೆಬ್ರವರಿ ಹದಿನಾರನೇ ತಾರೀಕು ಭಾನುವಾರದ ದಿನ ಸಂಕಟಹರ ಚತುರ್ಥಿ ಇದೆ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಸಂಕಟಹರ ಚತುರ್ಥಿಗೆ ತುಂಬ ಪ್ರಾಧಾನ್ಯತೆ ಇದೆ. ಈ ಪವಿತ್ರವಾದಂತಹ ದಿನ ಗಣಪತಿಯನ್ನ ಪೂಜಿಸಿದ್ರೆ ಜೀವನದಲ್ಲಿರುವಂಥ ಕಷ್ಟಗಳೆಲ್ಲ ತೊಲಗಿ ಹೋಗುತ್ತೆ ಎಂಬ ವಿಶ್ವಾಸ. ಭಾನುವಾರದ ದಿನ ಬರುವ ಸಂಕಟಹರ ಚತುರ್ಥಿ ತುಂಬ ಶಕ್ತಿವಂತವಾದದ್ದು. ಯಾರ ಜಾತಕದಲ್ಲಿ ಸೂರ್ಯನ ಬಲ ಇಲ್ಲವೋ ಅಂಥವರಿಗೆ ಈ ಒಂದು ದಿನ ಸೂರ್ಯನ ಬಲದ ಜೊತೆಗೆ ಮುಟ್ಟಿದ್ದೆಲ್ಲ ಬಂಗಾರವಾಗುತ್ತೆ, ಕುಬೇರ ರಾಜಯೋಗ ಸಿಗುತ್ತೆ, ರಾಜಕೀಯವಾಗಿ ಪ್ರತಿಷ್ಠಿತ ವ್ಯಕ್ತಿಯಾಗಿ ಗುರುತಿಸ್ಕೊಳ್ತೀರ. ಈ ಪವಿತ್ರವಾದ ಸಂಕಟಹರ ಚತುರ್ಥಿ ದಿನ ಈ ಒಂದು ಶಕ್ತಿವಂತವಾದ ಗಣಪತಿ ವ್ರತವನ್ನು ಆಚರಿಸಿ ಸಾಕು, ನಿಮ್ಮ ಜಾತಕದಲ್ಲಿ ಸೂರ್ಯನ ಬಲ ಹೆಚ್ಚಾಗುತ್ತೆ. ನೀವು ಶೀಘ್ರದಲ್ಲೇ ಧನವಂತರಾಗಿ ರಾಜಯೋಗವನ್ನು ಸಾಧಿಸುವಂಥ ಅವಕಾಶ ನಿಮ್ಮದಾಗುತ್ತೆ. ಅದರಿಂದ ಈ ಸಂಕಟಹರ ಚತುರ್ಥಿ ದಿನ ಗಣಪತಿಯನ್ನು ಹೀಗೆ ಪೂಜಿಸಬೇಕು. ಸಂಕಟಹರ ವ್ರತವನ್ನು ಯಾವ ಪ್ರಕಾರದಲ್ಲಿ ಪೂಜಿಸಬೇಕು, ಯಾವ ರೀತಿ ಆಚರಿಸಬೇಕು, ಏನು ಮಾಡಬೇಕು, ಅನುಸರಿಸಬೇಕಾದ ನಿಯಮಗಳಾವುವು, ಯಾವ ಪರಿಹಾರಗಳನ್ನು ಮಾಡಿಕೊಂಡ್ರೆ ಅಷ್ಟೈಶ್ವರ್ಯ ಲಭಿಸುತ್ತದೆ ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿದುಕೊಳ್ಳೋಣ ಸ್ನೇಹಿತರೆ. ಮೊದಲು ಈ ವಿಡಿಯೋ ಒಂದು ಲೈಕ್ ಕೊಟ್ಟು ಸಬ್ಸ್ಕ್ರೈಬ್ ಆಗಿ. ನಿಮ್ಮ ಕಷ್ಟಗಳನ್ನು ಹೋಗಲಾಡಿಸುವ ಏಕೈಕ ವ್ರತ ಅಂದರೆ ಸಂಕಟಹರ ಚತುರ್ಥಿ. ಗಣಪತಿಗೆ ಅತ್ಯಂತ ಪ್ರೀತಿ ಪಾತ್ರವಾದ ತಿಥಿಯಲ್ಲಿ ಈ ಚತುರ್ಥಿ ತಿಥಿ ಒಂದು. ಆದ್ದರಿಂದ ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟಗಳು ಇದ್ದರೂ ಸರಿಯೇ ಒಂದು ಸರಿ ಈ ವ್ರತವನ್ನು ಮಾಡಿ ನೋಡಿ, ಖಚಿತವಾಗಿ ಒಳ್ಳೆಯ ಫಲಿತಾಂಶವನ್ನು ಕಾಣ್ತೀರಾ. ಅಂತಹ ಒಂದು ಶಕ್ತಿ ಈ ಗಣಪತಿ ವ್ರತಕ್ಕೆ ಇದೆ. ಫೆಬ್ರವರಿ ಹದಿನಾರನೇ ತಾರೀಕು ಭಾನುವಾರದ ದಿನ ಸ್ತ್ರೀಯರು ಬೆಳಗ್ಗೆ ನಿದ್ರೆಯಿಂದ ಎದ್ದು ತಲೆ ಸ್ನಾನ ಮಾಡಿ ಮನೆಯನ್ನೆಲ್ಲ ಶುಭ್ರಗೊಳಿಸಿದ ನಂತರ ಸ್ವಲ್ಪ ಅರಿಶಿಣದ ನೀರನ್ನು ಮನೆಗೆಲ್ಲ ಪ್ರೋಕ್ಷಿಸಿ ಮನೆಯಲ್ಲಿ ಗಣಪತಿಯ ಪೂಜೆಯನ್ನು ಮಾಡಿಕೊಳ್ಬೇಕು. ಮನೆಯಲ್ಲಿ ಪೂಜೆ ಪ್ರಾರಂಭಿಸುವ ಮುನ್ನ ಹೊಸ್ತಿಲಿಗೆ ಅರಿಶಿಣವನ್ನು ಹಚ್ಚಿ ಕುಂಕುಮದ ಬೊಟ್ಟುಗಳನ್ನು ಇಡಿ. ಪೂಜಾ ಮಂದಿರದ ಮುಂದೆ ಒಂದು ಚಿಕ್ಕ ರಂಗೋಲಿ ಹಾಕಿ ನಿಮ್ಮ ಪೂಜಾ ಮಂದಿರದಲ್ಲಿ ಇರುವಂಥ ಗಣಪತಿ ಫೋಟೋಗೆ ಗಂಧ ಹಚ್ಚಿ ಕುಂಕುಮದ ಬೊಟ್ಟನ್ನು ಇಡಿ. ಹೂವಿಂದ ಅಲಂಕರಿಸಿ. ಹಳದಿ ಬಣ್ಣದ ಹೂವೆಂದರೆ ಗಣಪತಿಗೆ ಬಹಳ ಪ್ರಿಯ. ಆದ್ದರಿಂದ ಹಳದಿ ಬಣ್ಣದ ಹೂಗಳಿಂದ ವಿನಾಯಕನನ್ನು ಪೂಜಿಸಿದರೆ ನೀವು ಮಾಡುವಂಥ ಪೂಜೆಗೆ ಎರಡು ಪಟ್ಟು ಪುಣ್ಯ ಲಭಿಸುತ್ತದೆ. ಕೆಂಪು ದಾಸವಾಳ ಹೂವೆಂದರೆ ಗಣಪತಿಗೆ ಬಹಳ ಇಷ್ಟ. ಕೆಂಪು ದಾಸವಾಳದ ಹೂವಿನಿಂದ ಗಣಪತಿಯನ್ನು ಪೂಜಿಸಿದರೆ ಇನ್ನೂ ಉತ್ತಮ ಫಲವನ್ನು ಅನುಭವಿಸ್ತೀರ.
ಈ ವಿಧದಲ್ಲಿ ಗಣಪತಿ ಫೋಟೋವನ್ನು ಅಲಂಕರಿಸಿಕೊಂಡು ಗಣಪತಿ ಫೋಟೋಗೆ ಒಂದು ಏಲಕ್ಕಿ ಮಾಲೆ ಹಾಕಿ. ಏಲಕ್ಕಿ ಧನವನ್ನು ಆಕರ್ಷಿಸುತ್ತದೆ. ಆದ್ದರಿಂದ ಈ ಗಣಪತಿ ಪೂಜೆ ಮಾಡುವವರು ಇಪ್ಪತ್ತೊಂದು ಏಲಕ್ಕಿಯನ್ನು ತೆಗೆದುಕೊಂಡು ಒಂದು ಅರಿಶಿಣದ ದಾರದಲ್ಲಿ ಮಾಲೆಯನ್ನು ತಯಾರಿ ಮಾಡಿ ಗಣಪತಿ ಫೋಟೋಗೆ ಹಾಕಿ ಗಣಪತಿಗೆ ಏಲಕ್ಕಿ ಮಾಲೆಯನ್ನು ಸಮರ್ಪಿಸಿದರೆ ಕೋರಿದ ಕೋರಿಕೆಗಳೆಲ್ಲವನ್ನ ನೆರವೇರಿಸಿ ನಿಮ್ಮ ಗಂಡನ ಸಂಪಾದನೆಯನ್ನು ವಿಪರೀತವಾಗಿ ಹೆಚ್ಚಿಸುತ್ತಾರೆ. ಎಳ್ಳೆಣ್ಣೆಯಿಂದ ಆಗಲಿ ಅಥವಾ ಹಸುವಿನ ತುಪ್ಪದಿಂದ ಆಗಲಿ ವಿನಾಯಕನ ಫೋಟೋ ಮುಂದೆ ಒಂದು ದೀಪ ಬೆಳಗಿಸಿ. ಈ ಸಂಕಟ್ ಸಂಕಷ್ಟಹರ ಚತುರ್ಥಿ ವ್ರತದಲ್ಲಿ ಅತ್ಯಂತ ಮುಖ್ಯವಾದದ್ದು ಏನೆಂದರೆ ಗಣಪತಿಗೆ ಮುಡುಪು ಕಟ್ಟುವುದು. ಗಣಪತಿ ಮುಂದೆ ದೀಪ ಬೆಳಗಿಸಿದ ನಂತರ ಒಂದು ಹಳದಿ ಬಣ್ಣದ ಬಟ್ಟೆ ಅಥವಾ ಜಾಕೆಟ್ ಪೀಸನ್ನಾದರೂ ಸರಿಯೇ ತೆಗೆದುಕೊಂಡು ಆ ವಸ್ತ್ರಕ್ಕೆ ತುದಿಗೆ ಅರಿಶಿಣ ಸ್ವಲ್ಪ ಕುಂಕುಮವನ್ನು ಇಡಬೇಕಾಗುತ್ತೆ. ಅನಂತರವಾಗಿ ಗಣಪತಿಯ ನೆನೆಸ್ಕೊಂಡು ನಿಮ್ಮ ಮನಸ್ಸಿನಲ್ಲಿ ಇರುವ ಕೋರಿಕೆಗಳನ್ನು ಮನಸಾರೆ ಸ್ವಾಮಿಯವರಿಗೆ ಹೇಳ್ಕೊಂಡು ಮೂರು ಬೊಗಸೆ ಅಕ್ಕಿಯನ್ನು ತೆಗೆದುಕೊಂಡು ಈ ಹಳದಿ ವಸ್ತ್ರದಲ್ಲಿ ಹಾಕಿ ಅದರಲ್ಲಿ ಎರಡು ವೀಳ್ಯದೆಲೆ, ಎರಡು ಒಣ ಖರ್ಜೂರ, ಎರಡು ಬಟ್ಟಲು ಅಡಿಕೆ ಹಾಗೆ ಹನ್ನೊಂದು ರೂಪಾಯಿ ದಕ್ಷಿಣೆಯನ್ನು ಹಾಕಿ ನಿಮ್ಮ ಮನಸ್ಸಲ್ಲಿ ಇರುವಂತಹ ಕೋರಿಕೆಯನ್ನು ಮನಸಾರೆ ಗಣಪತಿಗೆ ಹೇಳಿಕೊಳ್ಳಿ. ಈ ರೀತಿಯಾಗಿ ಮಾಡಿ ಹರಕೆಯನ್ನು ಕಟ್ಟಿ ಈ ಗಂಟನ್ನು ಗಣಪತಿ ಫೋಟೋ ಮುಂದೆ ಇಟ್ಟು ಮುಡಿಪನ್ನು ಕಟ್ಟಬೇಕಾಗುತ್ತೆ. ಈ ಮುಡಿಪಿಗೆ ಆರತಿ ಮಾಡಿ ಒಂದು ತೆಂಗಿನಕಾಯಿ ಒಡೆಯಿರಿ, ನಮಸ್ಕರಿಸಿಕೊಳ್ಳಿ. ಹೀಗೆ ಗಣಪತಿಯನ್ನು ಪೂಜಿಸಿದ ನಂತರ ಓಂ ಗಂ ಗಣಪತಿಯೇ ನಮಃ ಎಂಬ ಮಂತ್ರವನ್ನು ಹೇಳಿಕೊಂಡು ಪೂಜೆ ಮಾಡಿಕೊಳ್ಳಿ. ನಿಮ್ಮ ಮನೆಯಲ್ಲಿ ವಿಪರೀತವಾದಂಥ ಐಶ್ವರ್ಯ ಹೆಚ್ಚಾಗುತ್ತದೆ, ಮನೆಯ ಆದಾಯ ಹೆಚ್ಚಾಗುತ್ತದೆ. ಸ್ವಲ್ಪ ಅಕ್ಷತೆಯನ್ನು ತಲೆಯ ಮೇಲೆ ಹಾಕಿಕೊಂಡು ಐದು ಪ್ರದಕ್ಷಿಣೆ ಮಾಡಿ ಈ ಗಣಪತಿ ವ್ರತ ಮುಗಿಸಿಕೊಳ್ಳಿ. ಈ ರೀತಿ ಬೆಳಗ್ಗೆ ಪೂಜಿಸಿ ಸಾಯಂಕಾಲ ಸೂರ್ಯಾಸ್ತದ ನಂತರ ಮತ್ತೆ ತಲೆ ಸ್ನಾನ ಮಾಡಿ ಪೂಜಾ ಮಂದಿರದಲ್ಲಿ ಒಂದು ದೀಪ ಬೆಳಗಿಸಿ ಗಣಪತಿ ಹತ್ತಿರ ಇರುವ ಮುಡಿಪನ್ನು ತೆಗೆದುಕೊಂಡು ಅದರಲ್ಲಿರುವ ಅಕ್ಕಿಯನ್ನು ತೆಗೆದು ಆ ಅಕ್ಕಿಯಿಂದ ಸಿಹಿ ಅನ್ನ ಮಾಡಿ ಗಣಪತಿಗೆ ನೈವೇದ್ಯವನ್ನು ಸಮರ್ಪಿಸಿ. ಮುಡಿಪಲ್ಲಿ ಇರುವಂತಹ ಹನ್ನೊಂದು ರು ನಾಣ್ಯ, ಬಟ್ಟಲು ಅಡಿಕೆ, ಖರ್ಜೂರ ಇದನ್ನು ಬೀರುವಿನಲ್ಲಿ ಇಡಿ. ಈ ವಿಧದಲ್ಲಿ ಸಂಕಷ್ಟಹರ ಚತುರ್ಥಿಯ ವ್ರತವನ್ನು ಆಚರಿಸಿಕೊಳ್ಳಿ. ಈ ವ್ರತ ಆಚರಿಸ ಆಚರಿಸದೇ ಇರುವವರು ಉಪವಾಸ ಇದ್ದರೆ ಸಾಕು, ಒಳ್ಳೆಯ ಫಲಿತಾಂಶವನ್ನು ಪಡೆದುಕೊಳ್ತೀರ. ಹಾಗೆ ಉಪವಾಸ ಇರಲು ಸಾಧ್ಯವಾಗದವರು ಹಾಲು, ಹಣ್ಣು ಸ್ವೀಕರಿಸಬಹುದು.
ಬೆಳಗ್ಗೆಯಿಂದ ಉಪವಾಸವಿದ್ದು ಸಾಯಂಕಾಲ ನಕ್ಷತ್ರ ದರ್ಶನ ಮಾಡಿ ಉಪವಾಸ ಮುಗಿಸಬಹುದು. ಅಂದರೆ ನಕ್ಷತ್ರ ದರ್ಶನದ ನಂತರ ಭೋಜನವನ್ನು ಸ್ವೀಕರಿಸಬಹುದು. ಈ ಸಂಕಷ್ಟಹರ ಚತುರ್ಥಿ ದಿನ ಹತ್ತಿರ ಇರುವ ಗಣಪತಿ ದೇವಾಲಯಕ್ಕೆ ಹೋಗಿ ದೇವಾಲಯದ ಸುತ್ತ ಹನ್ನೊಂದು ಪ್ರದಕ್ಷಿಣೆ ಮಾಡಿದರೆ ಸಾಕು, ಒಳ್ಳೆಯದು. ತುಂಬಾ ಒಂದು ಒಳ್ಳೆಯ ಲಾಭವನ್ನು ಪಡೆದುಕೊಳ್ತೀರ, ಫಲವನ್ನು ಅನುಭವಿಸ್ತೀರ. ಅಲ್ಲದೆ ಸಾಲದ ಸಮಸ್ಯೆ ಇರುವವರು ದೇವಾಲಯದಲ್ಲಿ ನಾಲ್ಕು ದೀಪವನ್ನು ಬೆಳಗಿಸಿದರೆ ಶೀಘ್ರದಲ್ಲೇ ಸಾಲದ ಸಮಸ್ಯೆಗಳು ತೀರಿ ಹೋಗುತ್ತವೆ. ಈ ವ್ರತ ಆಚರಿಸುವುದು ಕಷ್ಟವೆಂದು ಭಾವಿಸುವವರು ಸಂಕಟಹರ ವ್ರತವನ್ನು ಹೇಳ್ಕೊಳ್ಬೇಕಾಗುತ್ತೆ. ಅಂದರೆ ಆ ಕಥೆಯನ್ನು ನೀವು ಕೇಳಿದರೆ ಸಾಕು. ಗಣಪತಿ ಆಲಯಕ್ಕೆ ಹೋಗಿ ಈ ಸಂಕಟಹರ ಚತುರ್ಥಿ ದಿನ ಒಂದು ಶಕ್ತಿವಂತವಾದ ಮಂತ್ರವನ್ನು ಕೂಡ ನೀವು ಜಪಿಸಿ, ನಿಮಗೆ ವಿಪರೀತವಾದಂಥ ಅದೃಷ್ಟ ಬರುತ್ತದೆ. ಈ ಮಂತ್ರ ಯಾವುದೆಂದರೆ ಗಂ ಹ್ರೀಂ ಶ್ರೀ ಲಕ್ಷ್ಮೀ ವಾಸುದೇವಾಯ ನಮಃ. ಗಂ ಹ್ರೀಂ ಶ್ರೀ ಲಕ್ಷ್ಮೀ ವಾಸುದೇವಾಯ ನಮಃ. ಈ ಮಂತ್ರವನ್ನು ಇಪ್ಪತ್ತೊಂದು ಸಾರಿ ಜಪಿಸಿಕೊಳ್ಳಿ. ಈ ಮಂತ್ರಕ್ಕೆ ಅತ್ಯಂತ ಶಕ್ತಿ ಇದೆ. ನಿಮ್ಮ ಮನೆಯಲ್ಲಿ ಪದೇ ಪದೇ ಸಮಸ್ಯೆಗಳು ಬರ್ತಾ ಇದೆ ಅಂತಂದರೆ ಒಂದು ಹಸಿರು ಬಣ್ಣದ ಒಂದು ನಿಂಬೆಕಾಯನ್ನು ತೆಗೆದುಕೊಂಡು ಅದಕ್ಕೆ ಕುಂಕುಮ ಬೊಟ್ಟು ಇಟ್ಟು ಈ ನಿಂಬೆಕಾಯನ್ನು ಒಂದು ಕೆಂಪು ಬಟ್ಟೆಯಿಂದ ಮೂಟೆ ಕಟ್ಟಿ ನಿಮ್ಮ ಮನೆಯ ಮುಖ್ಯ ದ್ವಾರಕ್ಕೆ ನೇತು ಹಾಕಿ. ಹೀಗೆ ಮಾಡಿದರೆ ನಿಮ್ಮ ಮನೆಗೆ ಇರುವ ಅಷ್ಟ ದಾರಿದ್ರ್ಯ ತೊಲಗಿ ಹೋಗಿ ಹಣದ ವೃದ್ಧಿಯಾಗುತ್ತೆ. ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿರಬೇಕೆಂದರೆ ಈ ಸಂಕಟಹರ ಚತುರ್ಥಿ ದಿನ ಯಾವುದಾದರೂ ಗಣಪತಿ ದೇವಾಲಯಕ್ಕೆ ಹೋಗಿ ನಿಮ್ಮ ಮಕ್ಕಳ ಕೈಯಲ್ಲಿ ಎಳ್ಳನ್ನು ದಾನ ಮಾಡಿಸಿ. ಹೀಗೆ ಮಾಡೋದ್ರಿಂದ ನಿಮ್ಮ ಮಕ್ಕಳ ಭವಿಷ್ಯ ಚೆನ್ನಾಗಿ ಆಗಿ ಜೀವನದಲ್ಲಿ ಒಳ್ಳೆಯ ಸ್ಥಾನಕ್ಕೆ ಬರುತ್ತಾರೆ. ಈ ವಿಡಿಯೋದಲ್ಲಿ ತಿಳಿಸಿದಂತೆ ವ್ರತವನ್ನು ಆಚರಿಸಿ ಗಣಪತಿಯ ಅನುಗ್ರಹದಿಂದ ನಿಮ್ಮ ಜೀವನದಲ್ಲಿ ಯಾವುದೇ ಕಷ್ಟಗಳಿಲ್ಲದೆ ಸುಖ ಸಂತೋಷದಿಂದ ಜೀವಿಸುತ್ತೀರಿ. ನಿಮ್ಮ ಸಕಲ ಕೋರಿಕೆಗಳು ಕೂಡ ನೆರವೇರುತ್ತವೆ. ಓಂ ಗಂ ಗಣಪತಿಯೇ ನಮಃ. ಧನ್ಯವಾದಗಳು.